ಏ ರಾಣಿ, ರಾಣಿ, ಎಲ್ಲಿ ಹೋದೆ ತಾಯಿ? ಯಾವತ್ತ ನೋಡು, ಆ ಬೆಡ್ರೂಮ್ ನಾಗ ಕುಂದ್ರಿಕಿಗೆ ಬೆಳಗ್ ಹರಿದಿದ್ದಾಗ ಗೊತ್ತಾಗದಿಲ್ಲ. ಏನ್ ಒಂದ್ ಅಡಿಗೆ ಮಾಡ್ಬೇಕನ್ನಾಗಲ್ಲ, ಒಂದ್ ಅತ್ತಿಗೆ ಏನ್ ಆಕಿ ಕೇಳ್ಬೇಕನ್ನಂಗಿಲ್ಲ, ಒಂದ್ ತಿನ್ಸ್ಬೇಕನ್ನಂಗಿಲ್ಲ, ಒಂದ್ ಉಣ್ಸ್ಬೇಕನ್ನಂಗಿಲ್ಲ, ಒಂದ್ ಚಾ ಕಾಯಿಸಿ ಕೊಡಂಗಿಲ್ಲ. ನನಗಂತೂ ಸಾಕಾಗಿ ಹೋಗ್ಯದ ಈಕಿ ಸಲುವಾಗಿ. ಎಲ್ಲ ಏ ರಾಣಿ, ಈ ಬೆಡ್ರೂಮ್ ಬಿಟ್ಟು ಯಾವಾಗ ಬರ್ತಾಳ ತಾಯಿ? ಇವ ಅಂದ್ರ ಅಂತೂ ನನ್ ಮಗ ಐತಲ್ಲ, 24 ತಾಸು ಈಕಿ ಸೆರಗ್ ಹಿಡ್ಕೊಂಡು ಅಡ್ಡಾಡ್ತಾ ಆತು ಬರೇ ಬರೇ ಇವ್ರನ್ನ ಆತು ಬರೇ. ನಾ ನೋಡಿದ್ರ ಇಷ್ಟೊತ್ತಾತು, ಒಂದ್ ಕಪ್ ಚಾ ಇಲ್ಲ, ಒಂದ್ ಏನಿಲ್ಲ, ಯಾವಾಗ ತರ್ತಾಳ ತಾಯಿ? ಬರ ಒಂದ್ ಇನ್ನು. ರಾಣಿ, ಏ ರಾಣಿ.
ಹೇಳ್ರಿ ಅತ್ತಿರಿ.
ಅಲ್ಲ, ಮುಂಜಾನೆ ಏನ್ ಮಾಡಕಂತೀನಿ?
ಚಾ ಮಾಡಾಕತ್ತೀನಿ.
ಒಂದ್ ಕಪ್ ತಂದ್ ಕೊಟ್ಟೆ ಇದುವರೆಗೆ ಆದ್ರು? ಆ?
ನಿಮ್ ತಂದ್ ಕೊಡೋ ಸಲುವಾಗಿ ನಾ ಅಲ್ಲಿ ಚಾ ಇಟ್ಟಿನ್ರಿ ಬೊಗಣಿ ಬಿಟ್ಟು.
ಏನ್ ಚಾ ಇಟ್ಟಿನಿ? ಆ? ಏನ್ ಚಾ ಇಟ್ಟಿನಿ? ಒಂದ್ ಕಪ್ ಚಾ ತಂದ್ ಕೊಡಲ್ಲ, ಇಷ್ಟು ಹೊತ್ತಾತು. ಆ ತಾಯಿ ನೋಡಲ್ಲಿ, ಆ ಬೆಡ್ರೂಮ್ ಬರೇ ಮೇಕಪ್ ಮಾಡ್ಕೊಂತಿರ್ತೀನಿ. ಅದ್ ಏನ್ ಬಣ್ಣ ಬರ್ಕೋತಿ ಏನ್?
ಇಲ್ಲ.
ಏನ್ ಚಂದ ಇದ್ರೆ ಎಷ್ಟ್ ಮಾಡ್ತಿದ್ದೆ?
ಇಲ್ರಿ ಅತ್ತಿರಿ, ಮೇಕಪ್ ಏನ್ ಮಾಡ್ಕೊಂಡು.
ಏನ್ ಇಲ್ರಿ ಅತ್ತೀರ, ಮೇಕಪ್ ಮಾಡ್ಕೊಂಡಿಲ್ಲ ಮತ್ತೆ ಅಲ್ಲ ಅದು? ಇದಲ್ಲ.
ಚಾ.
ಇಷ್ಟೊಂದ್ ಮಾಡ್ಕೊಂಡ್ರೆ ಆತು. ಹೆಂಗದ ನೋಡು ಮೈಯಗತಿ. ಎಷ್ಟ್ ನಾಟಕ ಮಾಡ್ತಾರ ಅಲ್ಲೇ? ಒಂದ್ ಕಪ್ ಚಾ ತಂದ್ ಕೊಡಲ್ಲ ಇದುವರೆಗೆ ಆದ್ರೆ. ತಗೋ, ಚಾ ತಗೊಂಬಾ.
ಚಾ ತಗೊಂಡ್.
ತಗೋ, ಮತ್ತ್ ನಾಟಕ ಮಾಡ್ತೀಯ.
ರೀ, ರೀ.
ಏನ?
ಎರಡ್ ಗ್ಲಾಸ್. ನಿಮ್ಮವ್ವ ಬಾಳ ಜೋರ್ ಅವಾಜ್ ಮಾಡಿ ಮಾತಾಡ್ತಾರ, ನಂಗ್ ಯಾಕೋ ಬಾಳ ಅಂಜಿಕೆ ಬರತೈತ್ರಿ.
ಬರೇ ದಿನ ಇದನ್ನ ಕೇಳೋದು ನೀವು. ಅಕ್ಕಿಗೆ ಹೇಳ್ರಿ ಅಕ್ಕಿಗೆ ಸಿಟ್ಟ, ನಿನಗೆ ಹೇಳ್ರಿ ನಿಮ್ಗೆ ಸಿಟ್ಟ. ನಾನು ನಿದ್ದೆ ಮಾಡಕ್ ಬರ್ತಾರೆ ಅಲ್ಲ.
ನಿದ್ದಿಲ್ರಿ, ಅವ್ರ ಅವಾಜಿಂದ ನಂಗ್ ಅಂಜಿಕೆ ಬರ್ತೈತ್ರಿ, ಅದಕ್ಕ ನಿಮ್ಗೆ ಹೇಳ್ತೇನ್ರಿ, ಬಾಳ ಅವಾಜ್ ಆಗತೈತ್ರಿ.
ನಡಿ ನಡಿ, ನಂಗೆ ನಿದ್ದೆ ಬರತ್ತ, ನಡಿ.
ಅಲ್ಲ, ಎಲ್ಲಿ ನಡಿಲಿ? ನಿನ್ ನಂಬ್ಕೊಂಡ್ ಬಂದೇನ, ನಿಮ್ಮ ಅವ್ವ ಅಪ್ಪ ನಂಬ್ಕೊಂಡ್ ಬಂದಿಲ್ಲ. ಮುಂಜಾನೆ ಎದ್ರೆ ಕಿರಿ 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 ಸಾಕಾಗಿತ್ ನನಗ. ಏನ್ ಮಾಡ್ತೀನಿ?
ನಿಮ್ ಒಬ್ಬರ ಕಾಲ ನನ್ ಸಾಕಾಯ್ತು ಮೊದಲ.
ನನ್ ತವರ್ ಮನೆಗೆ ಹೋಗ್ತೇನೆ ನೋಡ್ನಾ.
ಹೋಗ್ಬೇಡ, ನಿನ್ ತವ್ರ ಮನಿಗೆ ಆದ್ರ ನಂಗೆ ರಾತ್ರಿ ನಿದ್ದೆ.
ರಾತ್ರಿ ಬಾ ಮಗನ, ವಿಚಾರಿಸ್ಕೊತೇನೆ ನಾನು. ನಿಂದು ಇದಾಯ್ತು ಬರೇ ದಿನ ರಾತ್ರಿ ಅವ್ರದ್ದು ಕೇಳದ, ಇವ್ರದ್ದು ಕೇಳದ, ಆಜು ಬಾಜು ಕೇಳದ. ಆ ನಾದ್ ನಿನ್ ತಂಗಿ ಒಂದ್ ಬಂದ್ ಕುಂತಾಳ ಯಾವಾಗ ನೋಡ್ದಾಗ. ಈ ಪಂಚಮಿ ಹಬ್ಬ ಬಂತ ಅದು ಬರ್ತಾಳ ಆಯ್ತು ನೋಡಿ. ಇನ್ನೊಂದ್ ನಾಲ್ಕು ದಿನ ಹೋದ್ರೆ ನಂಗ್ ಆಗಂಗಿಲ್ಲ, ನಾ ಏನು ಮಾಡಂಗಿಲ್ಲ ನೋಡ್ ಮನ್ಯಾಗಿಂದ. ಏನ?
ಮಾಡಂಗಿಲ್ಲ?
ಹಾ, ಮಾಡಂಗಿಲ್ಲ. ಸರಿ, ಅಕಸ್ಮಾತ್ ನೋಡು ಮುಂಜಾನೆಯಿಂದ ಎದ್ದ.
ಏನ್ ಮಾಡ್ತೀರಿ?
ಏನ್ ಮಾಡ್ಲ ಅದನ್ನ ಹೇಳಿ.
ನಿಮ್ಮ ಅವ್ವಾಗ ಒಂದ್ ಸ್ವಲ್ಪ ಸಂಭಾಳಿಸಿ ಹೇಳ್ರಿ, ನಂಗ ಸಾಕಾಗೈತಿ. ಮುಂಜಾನೆ ಎದಕ್ಕೆ ಚಾ ಕೊಡಂಗಿಲ್ಲ, 8 ಅಂದ್ರೆ ಚಾ ಕೊಟ್ಟಿರ್ತೇನ, ಮತ್ತೆ ಚಾ ಕೊಟ್ಟಿಲ್ಲ, ಅಡಿಗೆ ಮಾಡಿಲ್ಲ. ಯಾರ್ ನಿಮ್ ತಂಗಿ ಒಂದ್ ಮಾಡ್ತಾಳೆ, ನಿಮ್ ಅಕ್ಕ ಒಂದ್ ಮಾಡ್ತಾಳೆ ಇಲ್ಲಿ.
ಅವ್ವ ಯವ್ವ ಬೇ.
ಬಂದಳು ಯಪ್ಪ ಬಂದಳ. ಏನಂತ ಹಿಡ್ದ್ರಿ ಈಕಿಗೆ? ಆ ಏನಂತ ಹಿಡಿದ್ರಿ? ಪಿಶಾಚಿ ಹೆಸರು ತಗೋದ ನೋಡಿ, ಪಿಶಾಚಿನ ಬಂದ ಕೂತು. ಏನ ನಿಮ್ಮ ಅವ್ವ ಏನಂತ ಹಿಡಿದ್ರ ಈಕಿಗೆ? ಆಕಿ ಹೆಂಗಂತ ಬಂದ, ಆಕಿ ಹಂದಿ ಹಂಗಂಡದಲ್ಲ, ಅವ್ ಹಿಂದ್ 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 ಬರ್ತಾನ. ಏನ ನಿಮ್ಗೇನ್ ಮಾಡ ಹಾಕತ್ತ ತಗೊಂಡ್ ಬಂದಿರಿ ನೀವ? ಅಕ್ಕಿದ್ ಮಾಡ್ಬೇಕ, ಗಂಡನ್ ಮಾಡ್ಬೇಕೇನ? 2 ಕಿಲೋ ಅಕ್ಕಿ ಹಾಕಿದಿಲ್ಲ, ಅಕ್ಕಿ ಗಂಡ ಒಬ್ಬ ಹಂದಿ ತಿಂತಾನ ತಿಂತಾನ. ದಿನಾ ರಾತ್ರಿ ಅನ್ನೋದಿಲ್ಲ, ದಿವ್ಸದಾಗ ರಾತ್ರಿ 10 ಸರ್ತೆ, ದಿವ್ಸ 10 ಆಗ್ಲಿ, ರಾತ್ರಿ 10 ಆಗ್ಲಿ, ದಿನಾ 10 ಆಗ್ಲಿ, ಅಕ್ಕಿ ಮಾಡಿ ಹಾಕೋದನ, ಅವು ಮಾಡಿ ಹಾಕೋದನ. ನಾನೇನ್ ಹೆಂಡತಿ ಅಂತ ಕಟ್ಕೊಂಡ್ ಬಂದಿ, ಏನ್ ಮನಿ ಆಳಂತ ತಗೊಂಡ್ ಬಂದಿ?
ಇಲ್ಲಪ್ಪ, ಹೇಳ್ತೀನಪ್ಪ, ನಮ್ಮ ಅವ್ವಾಗಟ್ಟ ತಿಳಿಸಿ ಮಾಡಿ ಹೇಳ್ತೀನಿ.
ನೀನ್ ನೋಡ್ ನಂಗ್ ಸಾಕಾಗೈತ್ ನೋಡ್, ನಂಗ ನೀಗಂಗಿಲ್ಲ, ನಂಗ ನೀಗಂಗಿಲ್ಲ.
ಹಿಂಗ್ಯಾಕ್ ಕೊಂದಾರ ಕೊಲ್ಲ.
ನೀನ್ ಕೊಂದ್ ನಾ ಎಲ್ಲಿ ಹೋಗ್ಲಿ? ಮತ್ ನಿಮ್ಮ ಅವ್ವ ನನ್ನ ಹೆಸರಲ್ಲ ಹೊಯ್ಕೋತಾ, ನಿನ್ನ ತಂಗಿ ನನ್ನ ಹೆಸರಲ್ಲ ಹೊಯ್ಕೋತಾ, ನನ್ ಮಗನ್ ಹಾಕಿಳು, ಅದನ್ನ ಮಾಡಿಳು, ಇದನ್ನ ಮಾಡಿಳು ಅಂತ ಹೇಳಿ.
ಹೇಳ್ತಂಗಪ್ಪ, ತಿಳಿಸಿ ಹೇಳ್ತಂಗಪ್ಪ.
ಹೇಳ್ತಿ?
ಹಾ, ಸಮಾಧಾನಕ್ಕ.
ಯಾವಾಗ? ಯಾವಾಗ?
ಈಗ ಹೇಳ್ತಂಗಪ್ಪ.
ನೀ ಹೇಳು ಮಟ ನನ್ ತಗ್ ಬರೋದಿಲ್ಲ, ನನ್ ತಗ್ ಬರೋದಿಲ್ಲ. ಹೋಗ್ಕೊಂಡು
ಬಾಯ್ ಹೇಳ್ತ.
ಮನುಷ್ಯನ ದನ ಅದಿ, ಬರೀ ಅದಕ್ಕ ಕರೀತಲ್ಲ. ಮನ್ಯಾಗ ಆಸ್ತಿ ಏನ್ ಕೆಲ್ಸ ಮಾಡಕ್ ಕರೀತಾಳ, ಮತ್ ನೀವ್ ಇದ್ದಾಗ ಇದಕ್ಕ ಕರೀತಾಳ. ಮಕ್ಕಳು ಹಿಡ್ಕೊಂಡಿರಿ ಅಮ್ಮ.
ಯವ್ವ, ಬಾ ಯವ್ವ, ಈ ಬಂದೆ ಯವ್ವ ನನ್ನ ಮಗಳ.
ಯವ್ವ ಬರ್ರಿ ಬರ್ರಿ ಬರ್ರಿ.
ಯವ್ವ, ಈ ಕಡೆ ಕುಂದ್ರು ಬಾ, ಕುಂದ್ರು ಬಾ.
ಇಲ್ಲೇ ಕುಂದ್ರತೇನೆ ಯವ್ವ. ಬಾ ಯವ್ವ ಕುಂದ್ರಿ ಯವ್ವ.
ಯವ್ವ, ಹೆಂಗದ ಯವ್ವ, ಎಲ್ಲ ಸೊರಗಿ ಬಿಟ್ಟಿಯಲ್ಲ ನೋಡಿ, ಏನು ತಿಂತೀಯ ಇಲ್ಲ ನೀನು?
ಯವ್ವ ಏನ್ ಕೇಳ್ತಿ? ಆ ಮದಾನಲ್ಲ ನನ್ನ ಗಂಡ, ನೀ ತಿನ್ನಾಕ ನಂಗ್ ಕೊಡ್ಕೊಂಡ್ ಕಳಿಸ್ತೀನಿ ತಿಂಗಳ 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 ಇಲ್ಲ. ಅವ ತಿಂದು ಖಾಲಿ ಮಾಡತಾನ. ಈಗ ಇರ್ಲಿ ಬಿಡು. ಈ ಹೆಂಗಾದ್ರು ಪಂಚ ಬಂದದ, ನಂಗ್ ಸೀರೆ ತಂದಿ?
ತಂದಿಲ್ಲ ಯವ್ವ, ಸೀರೆ ರೇಷ್ಮೆ ಸೀರೆ ತಂದೀನಿ.
ತಂದಿಯಲ್ಲ? ರೇಷ್ಮೆ ಸೀರೆ ತಂದಿ?
21,000 ಕೊಟ್ಟು ತಂದೀನಿ.
ಅಯ್ಯೋ ಅಯ್ಯೋ, 21,000 ಕೊಟ್ಟು ತಂದಿ? ಹೌದು. ಯವ್ವ ಏನ್ ಬಿಸ್ಲಾಗ ಬಂದೇನೋ ಒಂದ್ಸರಿ ನೀರ್ ಕೊಡೋರು ಇಲ್ಲ ಮನಿ ಒಳಗ.
ಹ್ಞೂ ಯವ್ವ. ಏ, ನನ್ ಮಗಳು ಬಂದಾಳ ಯಾವತ್ತಾತು, ಒಂದ್ ತೆರಿ ನೀರ್ ಕೊಡೋರ್ ದಿಕ್ಕಿಲ್ಲ, ಒಂದ್ ಕಪ್ ಚಾ ಕೊಡೋರ್ ದಿಕ್ಕಿಲ್ಲ. ಅದು ಬಂದ್ ಬರೇ ಬೆಡ್ರೂಮ್ನಾಗ ಬಿದ್ದು ಬಿಟ್ಟೈತವ ಅಲ್ಲೇ. ಬರಳ ಬಳ ಮೇಕಪ್ ಹಾಕ್ತಾಳ. ಆ ಗಂಡ ಹೆಂಡತಿ ಯಾರು ಕೂಡ ಅಲ್ಲೇ ಅದಾರ. ಅವ ಅಂದ್ರ ಚರಗಿನಿಂದ ಹೊಡ್ಯಾಡ್ತ ನುಳುಯ್ತಾಳ ಅಲ್ಯಾಗ. ನನ್ ಮಗಳು ಬಂದಾಳ ಯಾವತ್ತಾತು. ಏ ರಾಣಿ, ರಾಣಿ, ಒಟ್ಟ ಬರಾಕ ನೋಡ್, ಕೂಗಿದ್ರು ಎಷ್ಟು ಕೂಗಿದ್ರು ನರ ಹರ್ಕೊಂಡು.
ಯವ್ವ ಆತ್ ಬಿಡ, ಅಕ್ಕಿ ಏನ್ ಬರುದ್ ಬೇಡ, ನಾ ಹೋಗ್ತೇನಂತ ವಾಪಸ.
ಏ ಬ್ಯಾಡವಾ,
ನನ್ ಗಂಡ ಚಲೋ ಇದ್ದಿದ್ರ ನಾಳೆ ಯಾಕ ಹಬ್ಬಕ್ ಬರ್ತೀನಿ? ಇಲ್ಲ ನಾ ಹೋಗ್ತೇನೆ ವಾಪಸ್.
ಬ್ಯಾಡವಾ, ನೀ ಬ್ಯಾಡ, ಹೋಗೋದ್ ಬ್ಯಾಡ. ಬರ್ತಾಳೆ ಈಕಿ, ಯಾಕ ಬರಲ್ಲ ನೋಡ್ತೀನಿ ನಾನು. ನನ್ನ ಮಗಳು ಬಂದಾಳ, ಏನ್ ಅಂತಿಲ್ಲ, ಎಂತ ಅಂತಿಲ್ಲ.
ಕರಿ ಮತ್ತ.
ಏ ರಾಣಿ,
ವೈನಿ, ವೈನಿ.
ಈಗ ಬಂದಿರಿ?
ಹ್ಞೂ, ಈಗ ಬಂದೆ ರೀ.
ಆರಾಮದಿರಿ?
ಆರಾಮದಿರಿ, ನೀ ಆರಾಮದಿರಿ?
ಆರಾಮದೇನ್ರಿ. ನೀರ್ ತಗೊಂಡ್ ಬರ್ತೇನ್ರಿ.
ಸ್ವಲ್ಪ ಹಂಗ ನೀರ್ ಬ್ಯಾಡ್ರಿ, ಕುಡ್ಕೊಂಡ್ ಬಂದೇನಿ, ಸ್ವಲ್ಪ ಜ್ಯೂಸ್ ಮಾಡ್ರಿ.
ಮಾಡ್ಕೊಂಡ್.
ನುಲಿತಾಳ ಹಂಗ, ಏನ್ ಮಾಡಿದ್ರು ಮಾಡಿದ್ರ ಬರೇ ವಿದ್ಯುತ್ ಬೆಡ್ರೂಮ್ನಾಗ.
ಈಗ ಬಂದಿ ಬರ್ತೀಯ?
ಬಂದ್ ನೋಡಿವ.
ಸುಮ್ ಕುಂದ್ರಿ, ಮಾತಾಡತ್ತಲ್ಲ.
ಏ ಹೇಳಿ ಬಾಳ ನಿನ್ ಕರ್ಕೊಂಡು ಅಡ್ಯಾಡ ಹಂಗ ಟೈಮ್ ಬಂದಾಗದಿಲ್ಲ ಏನಿಲ್ಲ.
ಏ ಅವ್ವ, ಮಾತಾಡ್ಸತ್ತಂಗಪ್ಪ.
ಮಾತಾಡ್ತಲ್ಲ.
ಅಣ್ಣ, ಈಗ ಬಂದೇನ ನೋಡದಿ.
ಹಾ, ಆರಾಮದ ನೀನ?
ನಾನು ಆರಾಮದೇನ.
ನಾ ನಾಳೆ 15 ದಿನ ಆಕೈತ್ಲವ.
ನಾಳೆಗೆ?
ಹಾ.
ಎಂತ ಮಾತಾಡ್ತೀಯ? ನಾ ಪಂಚಮಿ ಬಂದಿಲ್ಲೇನ? ಇನ್ನೊಂದ್ ವಾರ ಹೋದ್ರ ಪಂಚಮಿ ಬಂದೈತಿ.
ಹಾ, ಪಂಚಮಿ ಬಂದೆ.
ಅದಕ್ಕ ಮತ್ತ ನಿಮ್ಮ ಮಾವ ಅದಾನಲ್ಲ, ನಿಮ್ ಊರಾಗ ಪಂಚಮಿ ಬಾಳ ಗ್ರ್ಯಾಂಡ್ ಆಗಿ ಮಾಡ್ತಾರು, ಅಲ್ಲೇ ಹೋಗಂದ್ರ ಅದಕ್ ಬಂದ್ಬಿಟ್ನಿ ನಾನು. ಇನ್ನ 15 ದಿನ ಐತಲ್ಲ, ಅದಕ್ಕ ಓಡೆ ಬಂದ್ಬಿಟ್ನಿ.
ಆಯ್ತಾಯ್ತು, ಬಂದಿ ಚಲೋ ಆತಳ.
ಮತ್ತ ಅಲ್ಲಿ ತಂದಿಲ್ಲ ನನಗ ನನ್ ಮಕ್ಕಳಿಗೆಲ್ಲ.
ಇನ್ನ ಏನ್ ತಂದಿಲ್ಲ ಅವ?
ಅವ್ವ 21,000 ರೂಪಾಯಿ ಸೀರೆ ತಂದಾಳಂತೆ.
ಅವ್ರು ತೋರ್ಸಿಲ್ಲ, ತೆಗಿತೀನಿ.
ಇಲ್ಲ ಇಲ್ಲ ಇಲ್ಲ, ಇನ್ನೂ ತಂದಿಲ್ಲ ಅಂತ ತರ್ಬೇಕಂತ ಮಾಡಿ.
ಹಾ.
ಹ್ಮ್.
ಹೋಗ್ಕಂಡಕ್ಕ. ಯಾವ ಹಬ್ಬ ಕರಿಯಂಗಿಲ್ಲ, ಕರಿದ ನಾಲ್ಕೈದು ಜನ ಅಡ್ವಾನ್ಸ್ ಬಂದ್ ಬರ್ತಾರ. ಕರಿದ ಬರಕ್ಕೆಲ್ಲ ನನ್ನ ತಂಗಿ ಒಬ್ಬಕ್ಕೆ.
ಯವ್ವ, ಅಣ್ಣ ಏನೋ ಅಂದಂಗಾತು.
ಅವ್ ಹಂಗ ತಗೋ, ಕೆಲ್ಸಕ್ ಬಾಳ್ ಮಾತ್ ಮಾತಾಡ್ತಾನ.
ಹೋಗ್ಲಿ ಬಿಡು.
ನೀ ಏನ್ ಹಚ್ಕೋಬೇಡ ಯವ್ವ.
ಏನ್ ಹಚ್ಕೋದಿಲ್ಲ. ಯವ್ವ, ಮತ್ ಏನಂತಂದ್ರ ನನ್ಗ ಒಂದ್ 10,000 ರೂಪಾಯಿ ಬೇಕಾಗ್ಯಾವ ಯವ್ವ. ಮೊನ್ನೆ ಅಲ್ಲೇ ಇದಕ್ ಹೋಗಿನ್ಯಾಗ ನಾ ಗೋಲ್ಡ್ ಅಂಗಡಿಗೆ ಚೈನಾ ನೋಡ್ಬೇಕ. ಮತ್ತ ಹಬ್ಬ ಬಂದೈತಲ್ಲಿ, ಬೆಳ್ಳಿ ಕೊಡ್ಸಂಗಿಲ್ಲ ನಮಗ?
ಕೊಡ್ತೀನಿ ಯವ್ವ, ನಿನ್ನ ಬಂದಲ್ಲ ನಾನೆಲ್ಲ ದುಡ್ಡು ಅವ್ ಗಂಟ ಕೈಲೆ ಎಲ್ಲ ರೊಕ್ಕ ಐತೀನಿ.
ಹ್ಮ್.
ಕೊಡ್ತೀನಿ, ತಗೊಂಡ್ ಹೋಗಿ ತಗೋ ಏನಾರ.
ಆಯ್ತು, ಆತ ಆತ. ಮತ್ತ ನನ್ ಮಕ್ಕಳಿಗೆ?
ಕೊಡ್ತೀನಿ ಯವ್ವ, ಮತ್ತ್ ನಿಮಗೆಲ್ಲ ಮಾಡ್ಬೋದ.
ಹೌದು ಯವ್ವ, ನಮ್ಮ ಏಳೇ ಜನ್ಮಕ್ಕೂ ನಿನ್ನಂತ ಅವ್ವನ ಸಿಗ್ಬೇಕು ಯವ್ವ ನನಗ.
ಚಿಕ್ಕಿ.
ಹೇಳು. ಜ್ಯೂಸ್ ತಂದವು. 2 ಕೆಜಿ ಹಪ್ಪ ತಂದಿದ್ನಲ್ಲ, ಅವ್ ಜ್ಯೂಸ್ ಮಾಡಿ ಇಲ್ಲ?
ಇಲ್ರಿ, ಮಾವಿನಕಾಯಿ ತಗೊಂಡ್ ಬಂದಿರ್ಲ, ಬಂದಿರಿ, ಅದನ್ನ ಮಾಡಿದ್ನಂತ್ರಿ.
ಮಾವಿನಕಾಯಿ ಜ್ಯೂಸ್ ಹುಳಿ ಆಗಲ್ಲ ಹಾಕಿ. ನನ್ನ ಮಗಳು ಶೀತ ಆಗತ್ತೆ, ಏನ್ ಮಾಡ್ತೀನಿ?
ಸಕ್ಕರೆ ಹಾಕಿದ್ರೆ ಬರ್ತೀರಿ.
2 ಕೆಜಿ ಹಪ್ಪ ತಂದಿಲ್ಲ, ಏನ್ ಮಾಡಿದ್ದ? ತಿಂತೇನು ಹುಕ್ಕೆ ಕೂತ್ಕೊಂಡೆ.
ಮೊನ್ನೆ ಯಾಕೆ ಇವ್ರು ಬಂದು ಬಂದಿದ್ದಾರಲ್ಲ, ಅವ್ರ ತಿಂದು ಹೋದಾರ.
ಅವ್ರೇ ತಿಂದು ಹೋಗ್ತಾರೆ. ಒಂದ್ ಏನೇ ಕೊಟ್ಟಿಲ್ಲ, ನಾನು ನೋಡೀನಿ. ತಿಂದು ಸಣ್ಣ ಕುಂತು ತಂದು ತಿಂದು ತಿಂದು ಬೆಡ್ರೂಮ್ ಹೋಗಿ ಮೇಕಪ್ ಆಗಿ ಬರೀ ಇದ ಮಾಡ್ತೀಯ ನೋಡಿ.
ಯವ್ವ, ತಡಿ, ನಾ ಹೇಳ್ತಂತ. ಅಂದ್ರ ವೈನಿ, ನೀವ್ ಏನ್ ಹೇಳಾತೀರಿ? ನನ್ ಗಂಡ 2 ಕೆಜಿ ಆಪಲ್ ತಿನ್ಬೋದಂತ ಹೇಳಾತೀರೇನ್ರಿ ನೀವ?
ಹಂಗಲ್ರಿ.
ಹ್ಞೂ ರೀ, ಮತ್ತೆ ಈಗ ಆದ್ರಲ್ಲ 2 ಕೆಜಿ ಆಪಲ್ ನನ್ ಗಂಡ ತಿನ್ ಏನ್ ಮಾತಾಡ್ತೀರಿ ಯವ್ವ? ನಾ ಹೋಗ್ತೇನ್ ತಗೋರಿ.
ನೀ ಬ್ಯಾಡ, ಸುಮ್ನಿರು. ನೋಡಿಲೆ ಬೆರ್ಚಿಗಿ ನೋಡ್ ತಿಳ್ಕೊ. ನಾನು 2 ಕೆಜಿ ಅಪ್ಪ ತಂದಿದ್ದೀನಿ. ನನ್ನ ಅಳಿಯ ಬಂಗಾರ ಬರ್ತಾವ. ಆ ಅಡಿಗೆ ಮನೇಲಿ ಈಗ ಆಗಂಗಿಲ್ಲ, ಒಂದ್ ಏನ್ ತಿನ್ನಂಗಿಲ್ಲ ಅಂತದು. ನಿಮ್ ತಿಂದಿ ಅಂತ ಅಪ್ಪ ಏನಿಲ್ಲ, ನೀನ ತಿಂದು ಈಗ ಉಪ್ಪಿ ಅದಿದಿ. ಆ ಅವಾಗ ಅವ ಕೂಡು ಕೂಡಿದ್ದ ಬಿದ್ದ ಒಣಗಿ ಒಣಗಿ ಆಗ್ಯಾರ ಈ ಕಳ್ಳ ಸಿಬಿಗಿ. ಆ ಇದನ್ನ ಮಾಡ್ತೀನಿ.
ಇವ್ರು
ಯಾವಾಗ ನನ್ನ ಮಗಳು ಬರಾಕ ಕಲರ್ ಆಗಿ ನೋಡು, ಒಂಚೂರು ಚಂದ ಹಬ್ಬಕ್ ಬಂದಾಳ.
ಅಂದ್ರೆ ಚಂದ ಇರ್ತಾ ನೋಡಕಿ. ಅಲ್ಲಿ ಗಂಡ ಮನೆಗೂ ಸುಖ ಇಲ್ಲ, ಈ ತವ್ರ ಮನೆಗೂ ಸುಖ ಇಲ್ಲ. ಬರೀ ಹಿಂಗೆ ಇರ್ಬೇಕು ಏನಾಕಿ ನೋಡ್ರಿ, ನಮ್ಮ ಮಗಳು ನೋಡು, ಇನ್ನು ಮುಂದೆ ಇಲ್ಲ.
ನೋಡು ಹೆಂಗ್ ನೋಡ್ರಿ ವೈನಿ, ಸಾರಿಗೆ ಬಡ್ಸಂಟಿ ಬೇರ್ ಆಗೇನ್ರಿ.
ಹಂಗ ಹಾಗೆ ಆಗಿದೆ.
ನನ್ನ ಗಂಡ ಚಲೋ ತಂದ ನಂಗ ಹೊಟ್ಟೆ ಗಿಟ್ಟಿ ಹಾಕಿದ ನಾ ಯಾಕೆ ಇಲ್ಲಿ ಬರ್ತಿದ್ವಿ? ನೀವು ಅನ್ನತಿ 2 ಕೆಜಿ ಆಪಲ್ ನನ್ ಗಂಡ ತಿಂದಿಲ್ಲ. ಯಾವಾಗ ನನ್ ಗಂಡ ತಿಂದಿಲ್ಲ 2 ಕೆಜಿ ಆಪಲ್.
ಅಲ್ಲ ಚಿಕ್ಕಿ, ಮನಿ ಬಂದಿರ್ಲ ಅವಾಗ ನಾ ಖಾಲಿ ಕಳ್ಸೋದ ಮನಿ ಹಳದ ಅಂತ ಹೇಳಿ.
ಹಾ. ಹಾ, ಕೊಟ್ಟು ಕಳ್ಸಿ, ಆಪಲ್ ಕೊಟ್ಟು ಕಳ್ಸಿದ್ರ ನೀವ.
ಹಾ.
ಇದ್ರ ಬಾವ ಬರುವಾಗ ಹಾದಾಡ ತಿನ್ಕೊಂಡ್ ಬಂದಾನ, ಯಾರಿಗ್ ಗೊತ್ತವ ಸಿಗ್ಲಿ ಅವನ ಕೈಗೆ ಅವಾಗ ಮಾಡ್ತೀನಿ. ಇಲ್ಲಿ ಬಿಡ್ರಿ ಬಂದಿದ್ದು ಆಪಲ್. ಆ ನಿಂಟ್ರಿ ಮಾತಾಡಣ್ಣ, ಯಪ್ಪ ಎಂತ ಚಲೋ ಹಣ್ಣನ್ರಿ ಅವ ಕಾಶ್ಮೀರದ ಮಸ್ತ್ ಸಿಹಿ ಇದ್ದು ರೀ.
ಹಾ. ಹಾ.
ತಿಂದಿವ್ರಿ ನಾವು. ಯಪ್ಪ ತಿಂದ್ರಿ ಬೇ, ಸುಮ್ ಕುಂದ್ರಿ ಬೇ, ತಿಂದೇರಿ. ಮತ್ ಹೋದ್ ವರ್ಷ ತಿಂದ ಬರ್ತೀರಿ ಬೇ.
ನನಗೇನ್ ಗೊತ್ತಾ, ನಾನು ಹೀಗೆ ತಿಂದ್ ಕುಂತಾಳ ಅಂತ ನಾ ಮಾಡಿದ್ದೆ.
ಇಲ್ಲ ಇಲ್ಲ ತಗೋರಿ, ತಿಂದೆ ಅವ್ರಿಗೆ ಗೊತ್ತಿರ್ಲಿಲ್ರಿ.
ನೀವ್ ಹೇಳ್ಬೇಕಲ್ಲ, ಫೋನ್ ಹಚ್ಚಿರ ಹೋಗ್ರಿ.
ಫೋನ್ ಕರೆನ್ಸಿ ಖಾಲಿ ಆಗಿತ್ರಿ.
ಅದ್ನು ಹೇಳ್ತೇನೆ ತಗೋರಿ ನಮ್ ಗಂಡಗ್ರಿ.
ಹಾ, ಸ್ವಲ್ಪ ಹಂಗ ಅಣ್ಣ ಹೇಳ್ಬಿಡ್ರಿ, ಒಂದ್ 3 ತಿಂಗಳು ರೀಚಾರ್ಜ್ ಮಾಡಿಬಿಡ ಅಂತಂದ.
ಅಕ್ಕ ಪ್ಯಾನ್ ಹಾಕಿದ್ರ ನನ್ನ ಮಗಳಿಗೆ ಸೆಕೆ ಆಗ್ತೈತಿ.
ಹಾ.
ಹಾ, ಲಘು ಏನ ತಿನ್ನಕ್ಕೆ ಏನಾರ ಮಾಡ.
ಯವ್ವ, ಏನ್ ಗೊತ್ತ, ಏನೂ ಇಲ್ಲ, ಇಷ್ಟ ನಾಟಕ ಮಾಡ್ತಾಳ ಈಕಿ. ಇನ್ನೂ ಸ್ವಲ್ಪ ನನ್ನಂಗ ಆಸ್ತಿ ಹಣ ಅದು ಇದ್ದಿದ್ರು ಎಷ್ಟು ಮಾಡಿದ್ರೆ ಯಾರಿಗ್ ಗೊತ್ತ, ಮುಗಿಲಿಕ್ಕೆ ಕೈ ಹಸ್ತಿದ್ ಯಾರಿಗ್ ಗೊತ್ತ. ನಾನ್ ಆ ಬೆಳ್ಳಿ ಚಮಚ ತಿಂದು ಬೆಳ್ದೈತೆ ಅದೇನಿ.
ಹ್ಮ್.
ಅವ್ರಿಗೇನು ಗೊತ್ತ, ಇಲ್ಲಿ ಬಂದ್ ಇಷ್ಟು ನಾಟಕ ಮಾಡ್ತಾ.
ಏನ್ ಗತಿ ಇಲ್ಲ ಮನ್ಯಾಗ.
ಹೌದಿಲ್ಲ?
ಏನೇ ಇಲ್ಲ ಮನ್ಯಾಗ. ಇಲ್ಲಿ ಬಂದ್ ಎಲ್ಲಾ ಕಂಡೈತಿ, ಅದಕ್ಕ ಮಾಡ್ತೈತ.
ಹೌದು ಅಂತ ಹೋಗ್ಲಿ ಬಿಡ್ವಾ.
ಹಾ. ಹ್ಮ್.
ಫ್ಯಾನ್ ಹಚ್ಚ ಅಂತ ಹೇಳು.
ಹೇಳಿದ್ನವ್ವ ನಾನು, ಹೇಳಿದ್ರು ಏನ್ ತನ್ನ ಮಾತ ಯಾವ ಮಾಡಲ್ಲ.
ಜಳ ಆಗತೈತ್ ನಂಗ. ವೈನಿರಿ, ಫ್ಯಾನ್ ಹಚ್ಚ್ರಿ ಜಳ ಆಗತೈತಿ.
ಅವ ಅದಾನಲ್ಲ,
ಹಚ್ತೇನ್ರಿ, ಹಚ್ತೇನ್ರಿ.
ಅವ ಎಲ್ಲಾ ಕಲಿಸುತ್ತಾನ ಆಕಿಗೆ, ಏನೇನು ಮಾತಾಡ್ಕೊಳ್ಳ.
ಹೆಂಡತಿನ ಹೆಂಗ್ ಇಟ್ಕೋಬೇಕನ್ನಿ, ಹಂಗ ರಿಕ್ ರಿಕ್ ಆಗಿ ಇಟ್ಕೋಬೇಕ.
ಅದಾಳ್ತಿ ನಾನು.
ಬಿಟ್ಟಂತಂದ್ರ ಆಕಿನ ಹಂಗ ಅಲ್ಲಾಡ್ಸ್ಬೇಕ. ನನ್ನ ಗಂಡ ಇಟ್ಕೊಂಡ ನೀವ ಒಂದ್ ಕೂದ್ಲ ಹರ್ಯಾಡ್ರಂದ್ರ ಸಾಕ, ಅದ್ಯಾಕ ಹರ್ಯಾಡ್ತದ ಒಂದು ಕೂದ್ಲ ಅಂತ ಕೇಳತೈತಿ. ರಾತ್ರಿ ತಾನೇ ಕೆದ್ರಾಡಿರ್ತಾನ ಕೂದ್ಲ ಕೈ ಹಾಕಿ ತಲ್ಯಾಗ. ಅಂದ್ರ ಬೆಳಗ್ಗೆ ಇದ್ಯಾಕ ಕೆದ್ರಿದು ಕೂದ್ಲ, ಹೆಂಗ್ ಕೆದ್ರಿದು ಅಂತ ಕೇಳ್ತಾನ, ನೆನಪ ಇರಲ್ಲ. ಏನಿವ ನಿನ್ ಹಳ್ಯಾ ಸಂಬಂಧ ಸಾಕ್ ಸಾಕಾಗೈತ್ ನಾ. ಆದ್ರೂ ಹೆಂಗ್ ಇಟ್ಕೊಂಡಂಗ ಗುರ್ತೈತೇನ, ಬಚ್ಚಲ ದಾಟಿ ಹೊರಗ್ ಹೋಗದಂಗ.
ಹ್ಮ್.
ಆದ್ರೆ ಹಬ್ಬ ಗಿಬ್ಬ ಬಂದ್ರ ಮಾತ್ರ ಮೈನಾಗ ಅರ್ಧ ತಡವ ಆಡ್ತಾಳ. ಯಾಕನ್ಬೇಕು?
ಹಾಕದು ಇದಾಗತ್ತಂತ ಇರ್ಲವ್ವ, ಏನ್ ಚಿಂತೆ ಮಾಡಬೇಡ.
ನೀ ಅದಿಯಲ್ಲ.
ನಮ್ಮ ಮನ್ಯಾಗ ರೂಢೈತಿ, ನಿನ್ನ ಮನಿನ ಇದು ಯವ್ವ, ಎಲ್ಲಾ ನಿನಗ ಚಂದ ತಿನ್ನು ಉಣ್ಣು, ನಿನ್ಗೆ ಏನ್ ಬೇಕು ಒಯ್ಯಿ.
ಹ್ಮ್.
ಇನ್ನು ಏನೇನ್ ಬೇಕೆಲ್ಲ ಕೇಳು, ಎಲ್ಲ ನಾ ಇಲ್ಲ ಅಂತ ಎಲ್ಲಾನು ಕೊಟ್ಟು ನಿನಗ ನಿನ್ನ ಹೆಸರು ಎಲ್ಲ ಮಾಡ್ಬಿಡ್ತೀನಿ ನಾನು.
ನಮ್ಮವ್ವ ಬಂಗಾರ
ನನ್ನ ಬಂಗಾರ ನಂದು.
ಅತ್ತಿರಿ.
ಏನ್?
ಅದ ನಮ್ಮವ್ವ ಫೋನ್ ಹಚ್ಚಿದ್ರಿ.
ಏನಂತ?
ಇದ್ರಿ ಪಂಚಮಿ ಹಬ್ಬಕ್ರಿ ಹಳ್ಯಾಗ ಒಂದ್ 8 ದಿನ ಕರ್ಕೊಂಡ್ ಬಾ ಅಂತ ಹೇಳಿರಿ. ಮತ್ ಹೋಗ್ ಬರ್ಲಿರಿ.
ನೀವ್ ಹೋಗಿ ಬಂದ್ರೆ ಇಲ್ಲಿ ಕಸ ಗುಡ್ತೋರ್ ಯಾರ, ಮುಸ್ರಿ ತಿಕ್ಕೋರ್ ಯಾರ, ಒಯ್ಯಾರ ಒಯ್ಯೋರ್ ಯಾರ, ಮತ್ತು ವಿಷಯದ ಏನಾರ ನುರುಳ್ ಮಾಡ್ಕೊಡೋರ್ ಯಾರ, ನಾ ವಯಸ್ಸಾದಾಕಿ ನನಗ್ ಮಾಡ್ಕೊಡೋರ್ ಯಾರ? ದಿನ ಇದು ಮಾಡಕಂತ ಒಂದ್ ಆಳ್ ಇಟ್ಟು ಹೋಗು.
ನಿಮ್ ಮಗಳು ಮನ್ಯಾಗನ ಆಳ್ ಇಟ್ಕೊಂತಾರೇನು?
ನನ್ ಮಗಳ ಬಗ್ಗೆ ಮಾತಾಡ್ಬೇಡ ನೀನು. ನನ್ ಮಗಳು ರಾಣಿ ಅದಾಳ. ಎಂತ ಗುಡ್ಡಿ ಅಂತ ಮಾಡಿ ನೀನು.
ಕಟ್ಟಿ ಕಟ್ಟಿ ಕೊಟ್ಟಿರಿ, ಎಂತ ಬಟ್ಟೆ ನೋಡಿಲ್ರಿ, ನನ್ ಕಂಡಿಲ್ಲ, ಏನ್ ನೋಡಿಲ್ಲ, ಆನಿ ಅಂತ ಕೊಟ್ಟಿದ್ದೀರಿ.
ಯವ್ವ, ನನ್ ಗಂಡಗ ಆನೆ ಮಾತಾಡ್ಬೇ.
ನೀನು ನೋಡ್ಕೊಂಡ್ ಮಾತಾಡ. ನನ್ ಮಗಳಿಗೆ ನನ್ನ ಹಳೆಯಾಗ ಏನ್ ಅಂತ ನೀನು.
ಹೌದ್ರ ಹೌದ್ರ ಅತ್ತಿರಿ, ನಿಮ್ ಮಳ್ಯಾರಿ ತನ್ನ ಹೊಂಟ್ಲ ತಿಂದ್ರಿ ಕಿಂಟಲ್ ಹೇಳ್ತಾನ.
ಯವ್ವ, ನನ್ ಗಂಡಿಗೆ ಹೇಳಿದ್ನ್ಯಾ, ಅಲ್ಲೋ ತಿನ್ಬ್ಯಾಡು, ಕ್ವಿಂಟಲ್ ಗಟ್ಲೆ ತಿನ್ಬ್ಯಾಡು ಅಂತಂದ. ಕೇಳೇ ಇಲ್ಲವ. ತದು ತಿನ್ನ ತಿನ್ನೋ ತಿಂತಾನ, ಪೈಖಾನ್ಯಾಗ ಹೋಗ್ತಾನ. ಪುಣ್ಯಾಗ ಹಣೆ ಬರ ಚಲೋ ಐತ್ ನಂಗ. ಪೈಖಾನಿಗ್ ಹೋದಂದ್ರ 4 ದಿನಕ್ಕೊಮ್ಮೆ ಕ್ಲೀನ್ ಮಾಡ್ಸಬೇಕ ಅದನ್ನ. ಮುಗ್ದ ಹೋದ್ ಊರಾಗಿನ ನಾಯಿ ಎಲ್ಲಾ ತಿಂದು ಸಾಕಾಗ್ ಬಿಡಾತಾವ, ಆ ತರ ಬೆಳ್ಯಾಕತ್ತಾನ.
ಹಂಗಾದ್ರ ಊರನ್ ನಾಯಿ ಎಲ್ಲ ನಿನ್ ಗಂಡನ ಹೆಸರು ಹೇಳ್ಬೋದು ತಗೊಳವ ಹಂಗಾರ.
ಯವ್ವ ಬಿಡು, ಯಾಕ ಆಡ್ಸತಿ ನೀನು ಪಾಪ.
ಏನ್ ಆತಕ್ಕೆ? ಆ ನಮನಿ ಗೌಗಟ್ಟ ಹಿಡಿದು ಹೊಲ ಮತ್ತೆ ಊರನ್ನ ಬೇಕಾದ್ರೆ
ಯವ್ವಾ ಬಿಡು ಯವ್ವ, ನನಗ ಅವ್ನ್ ಹೋದ್ಮ್ಯಾಗ 3 ದಿವ್ಸ ಪೈಖಾನಿಗ್ ಹೋಗಾಕ ಆಗಲ್ಲ, ಸುಮ್ ಕುಂದ್ರ. ಯಾವ ಹಿಂಗ್ ಮಾತ್ರ ಹೋಗ್ ಮತ್ ನಂಗ್ ಒಂಥರ ಆಗ್ತತ್ ನೋಡ.
ಇಲ್ಲ ಬಾರ.
ಯವ್ವ, ಇನ್ನೊಂದ್ ಏನ್ ಗೊತ್ನಾ, ವೈನಿನ ಕಳ್ಸ್ಬೇಡ ತವ್ರ ಮನಿಗೆ. ಅದ್ರೊಳಗ ಅನ್ನ ನೋಡ್ಕೊಂಡ್ ಹೋಗ್ತಾಳಂತಾಕಿ ನೋಡ. ಅವ್ರ ಊರಾಗಿನ ಮಂದಿ ಎಲ್ಲಾ ಹೆಂಗ್ ಇರ್ತಾರ ಯಾಕೆ ಗೊತ್ತಿಲ್ಲ. ತಲಿ ತುಂಬ ನಮ್ಮ ಅಣ್ಣಗ ಅದು ಹಂಗ ಹಿಂಗ್ ಮಾಡ್ಬಿಡ್ಯಾರ. ಒಟ್ಟ ಕಳ್ಸ್ಬೇಡ. ಮತ್ತ ಆಕಿ ಹೋದ್ರಿ ಮನ್ಯಾಗ ಕೆಲ್ಸ ಗಿಲ್ಸ ಮಾಡಾಕ್ ಹೋಗ್ಬೇಡ. ನಾನ್ ನನ್ ಗಂಡನ ಮನ್ಯಾಗ ಮಾಡಿ ಮಾಡಿ ಬ್ಯಾಸತ್ ಬಂದೇನೆ, ಸ್ವಲ್ಪ ಆಸ ಬ್ಯಾಸರ ಕಳ್ಕೊಳಕಂತ ಬಂದೆ. 4 ದಿನ ಆರಾಮ್ ಇದ್ದ ವೈನಿ ಕೈಯಾಗಿನ್ ಊಟ ಗೀಟ ಮಾಡಿ ಹೋಗ್ಬೇಕಂತ ಬಂಸ್ನಾ. ಆಕಿನ್ ಕಳಿಸ್ ನೀ ಎಲ್ಲಾ ನನ್ ಕೆಲ್ಸ ಹಚ್ಗಿಚ್ಚಿ ನೋಡ್ ಮತ್ತ.
ಇಲ್ಲವಾ ಪಾಪ.
ನಾ ಮೊದ್ಲೇ ಹೇಳ್ತೇನಿ. ನಾ ಏನ್ ಈಚಿ ಕಡಿಗಲ್ಲ ಈಚಿ ಕಡಿ ಇಡು ಮಗಳಲ್ಲ ಮತ್ತ ನನಗ್ ನೀನ ಮಾಡ್ಕೊಂಡ್ ಬಂದ್ ಕೊಡ್ಬೇಕ. ನಾ ಮೊದ್ಲೇ ಹೇಳತ್ತೇನಿ.
ಇಚ್ಚ ಕೇಳ್ಕೊಳ ಮಗಳ, ಆಕಿ ಎಲ್ಲಿಗೆ ಕಳ್ಸಲ್ಲ. ನೀ ರಾಣಿಯಂಗಿರು, ನಾ ಆರಾಮ್ ನಿನ್ನ ಹತ್ರ ಇರ್ತೀನಿ, ಚಿಂತಿ ಮಾಡಾಕ್ ಹೋಗ್ಬೇಡ. ಆಕಿ ತಾತಾಗೆ ನಿಮಿಷಕ್ಕ ಗಳಿಗೆ ಗಳಿಗೆ ಎಲ್ಲಾ ತರ ಮಾಡ್ಕೊಡ್ತೀನಿ. ಚಿಂತಿ ಬಿಟ್ಟು ಆರಾಮ್ ಪಂಚಮಿ ಮಾಡ್ಕೊಂಡ್ ಹಬ್ಬ ಮಾಡ್ಕೊಂಡ್ ಒಂದ್ 2 ತಿಂಗಳಿಂದ ಹೋಗೋದು.
2 ದಿವ್ಸ ಹೇ ಯಾರ್ ಕಡೆ ಹೋಗ್ ನೆಲ ಜೊತೆ ಇರ್ತೈತಿ, ಅವ್ನು ಮುಗಿಸ್ಕೊಂಡು ಅವ್ರ ಕಳಸ್ತಾ.
ಅರ್ಥ ಮಾಡುವಂತವ.
ಆಯ್ತ್ ತಗೋ.
ಅರ್ಥ ಮಾಡುವಂತಿ.
ಸರಿ.
ನೋಡಿ ಏನ್ ಸೊಳ್ಳೆ ಕಡಿಯಾಕತ್ತು, ಹೊರಗಾರ ಹುಣಗ. ಮನ್ಯಾಗ ಯಾರು ಇಲ್ಲ. ಹೇಳ್ತೆ ಸಂಪತ್ತಿ ನಮ್ಮ ಮನಿ ಇವತ್ತ.
ಅಲ್ಲಿ ಒಳ ನೋಡ್ರ ಸೊಳ್ಳೆಗಳ ಕಾಟ. ಇದೆ ಗಪ್ಪ ಒಂದ್ 2 ತಾಸು ನಿದ್ದೆ ಹೋಗು.